ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಇವತ್ತೊಂದು ನಾನು ವಿಶಿಷ್ಟವಾದಂತಹ ವಿಷಯವನ್ನು ಇಟ್ಕೊಂಡು ಬಂದಿದ್ದೇನೆ. ಇದು ನಮ್ಮ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ವಿಚಾರ. ತುಂಬ ಸುಂದರವಾದಂತಹ ಒಂದು ದೇವಾಲಯಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಆ ಅದರ ವಿಡಿಯೋವನ್ನು ಮಾಡಿದ್ದೀನಿ. ತುಂಬ ಸುಂದರವಾಗಿದೆ, ನಿಮಗೂ ಇಷ್ಟ ಆಗುತ್ತೆ. ನೀವು ಕೂಡ ಒಮ್ಮೆ ಹೋಗಿ ನೋಡಬೇಕು ಅಂತ ಅನಿಸ್ಬಹುದು. ನಿಮಗೂ ಅದು ಇಷ್ಟ ಆಗದೆ ಇರೋಲ್ಲ. ನೋಡಿ ಈ ವಿಡಿಯೋನ ನೋಡಿ. ಇದು ಎಷ್ಟು ಸುಂದರವಾದಂತಹ ದೇವಾಲಯ. ಇದು ಬಂದು ನಮ್ಮ ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದಲ್ಲಿರುವಂಥದ್ದು. ಇದು ಬಂದು ಲೇಪಾಕ್ಷಿ ಅಂತ. ಲೇಪಾಕ್ಷಿಯಲ್ಲಿರುವಂತಹ ವಿಗ್ರಹಗಳ ಫೋಟೋಗಳನ್ನು ನಾನು ತೊಗೊಂಡು ಬಂದಿದ್ದೀನಿ, ವಿಡಿಯೋಗಳನ್ನೆಲ್ಲ. ಇಲ್ಲಿ ಸುಂದರವಾದ, ತುಂಬ ಸುಂದರವಾದಂತಹ ಕೆತ್ತನೆಗಳಿದೆ. ಇದು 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 ನಮ್ಮ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯದ ಒಂದು ಕೊಡುಗೆ ಅಂತ ಹೇಳಬಹುದು. ಇದನ್ನು ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸರು ಕೆತ್ತಿರಿಸಿರುವಂತಹ ದೇವಸ್ಥಾನ ಇದು. ಇದು ಸಾವಿರದ ಐನೂರ ಮೂವತ್ತರಿಂದ ಸಾವಿರದ ಐನೂರ ನಲವತ್ತೆರಡರವರೆಗೆ ಇದನ್ನು ದೇವಾಲಯವನ್ನು ಕಟ್ಟಲಾಗಿದೆ ಅಂತ ಇತಿಹಾಸ ಹೇಳುತ್ತೆ. ಇಲ್ಲಿ ನಾವು ಬೆಂಗಳೂರಿಂದ ಒಂದು ನೂರ ಹತ್ತು ಕಿಲೋಮೀಟ್ರಷ್ಟು ದೂರ ಸಾಗಿದರೆ ನಮಗೆ ಇದು ಆಂಧ್ರದಲ್ಲಿ ಸಿಗುವಂತಹ ಲೇಪಾಕ್ಷಿ ಸಿಗತ್ತೆ. ಇಲ್ಲಿ ಇರುವಂಥದ್ದು ಲೇಪಾಕ್ಷಿನಲ್ಲಿ ಒಂದು ಗರುಡ ಪಕ್ಷಿ ಇರುವಂತಹ ಜಾಗ ಇದು. ಇದೇ ಇದರಲ್ಲಿ ಪಕ್ಕದಲ್ಲೇ ಇದು ಒಂದು ಕಾಲ ಕಾಲದಾರಿಯಲ್ಲಂತೆ ಸಿಗುವಂತಹ ದೇವಸ್ಥಾನ ಇದು. ಇದು ಬಂದು ವೀರಭದ್ರೇಶ್ವರ ಮೇಯ್ನ್ ಟೆಂಪಲ್ ಬಂದಿದ್ದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಆಂಜನೇಯ ಮತ್ತು ಗಣಪತಿ ವಿಶೇಷವಾಗಿ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಒಂದೊಂದು ಶಿಲೆಯು ತುಂಬ ಸುಂದರವಾದಂತಹ ಕೆತ್ತನೆ ಉಳ್ಳಂಥದ್ದು. ಇಲ್ಲಿ ತುಂಬ ನಮ್ಮ ವಾಸ್ತುಶಿಲ್ಪಕ್ಕೆ, ನಮ್ಮ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪಕ್ಕೆ ಮೆರುಗು ನೀಡುವಂತೆ ಇದೆ. ತುಂಬ ಸುಂದರವಾದಂತಹ ಕಲಾಕೃತಿಗಳು ನೀವು ನೋಡ್ತಾ ಇದ್ದೀರಾ. ಒಂದೊಂದು ಕಂಬನೂ ಒಂದೊಂದು ಕಥೆಯನ್ನು ಹೇಳುತ್ತೆ ಅಂತ ನಾವು ಹಂಪೆಯಲ್ಲಿ ಹೇಗೆ ಹೇಳ್ತೇವೋ ಹಾಗೆ ಈ ದೇವಸ್ಥಾನ ಕೂಡ ಅಷ್ಟೇ ತುಂಬ ಸುಂದರವಾದಂತಹ ಒಂದೊಂದು ಕಲ್ಲು ಒಂದೊಂದು ಕಥೆಯನ್ನು, ಸಾವಿರ ಕಥೆಯನ್ನು ಹೇಳಬಹುದು. ಅಷ್ಟು ಸುಂದರವಾದಂತಹ ಕೆತ್ತನೆ ಇದೆ. ಈ ಬ ಎಲ್ಲಿ ಕಣ್ಣು ಹಾಯಿಸಿದ ದೂರದಷ್ಟಕ್ಕೂ ಕೂಡ ನಿಮಗೆ ಕಂಬಗಳಲ್ಲಿ ಕೆತ್ತನೆ ಇದೆ. ಮತ್ತು ಸಾಲು ಮಂಟಪಗಳ ಥರ ದೊಡ್ಡ ದೊಡ್ಡ ಪ್ರಾಂಗಣ, ಮಧ್ಯದಲ್ಲಿ ದೇವಸ್ಥಾನ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ತುಂಬ ಸುಂದರವಾಗಿ ಕೆತ್ತನೆ ಮಾಡಿದೆ ನೋಡಿ. ಇದು ಮದನಿಕಾ ವಿಗ್ರಹ ಥರ ಇದೆ. ಇಲ್ಲಿ ಹುಡುಗಿಯರು ಮ ಮದನಿಕೆಯರನ್ನ ಕೆತ್ತಲಾಗಿದೆ. ಇಲ್ಲಿ ಹುಲಿ ಸಿಂಹಗಳ ಚಿತ್ರಣ ಮತ್ತು ಹೊಯ್ಸ ಇದರ ವಿಜಯನಗರ ಸಾಮ್ರಾಜ್ಯದ ಲಾಂಛನವನ್ನು ಕೆತ್ತಿದ್ದಾರೆ. ಗಣಪತಿ, ಲಕ್ಷ್ಮಿ ಎಲ್ಲ ಥರದ ವಿಗ್ರಹಗಳು ನೋಡಿ. ಇದು ದೇವಿ ವಿಗ್ರಹ ಎಷ್ಟು ಸುಂದರವಾದಂಥ ವಿಗ್ರಹ. ಇದೆಲ್ಲ ಈ ಥರದ ವಿಗ್ರಹಗಳು ನಿಮಗೆ ತುಂಬ ಕಾಣುತ್ತೆ. ನೋಡೋಕ್ಕೆ ತುಂಬ ಸುಂದರವಾಗಿದೆ ಹಾಗೂ ಪ್ರಶಾಂತವಾದಂತಹ ಜಾಗ. ನೋಡಿ, ಒಮ್ಮೆ ಒಂದ್ಸರಿ ಭೇಟಿ ನೀಡಲೇಬೇಕಾದಂತಹ ಸ್ಥಳ, ತುಂಬ ಸುಂದರವಾದದ್ದು. ನೀವು ಒಂದ್ಸಲ ಹೋಗಿ ಬನ್ನಿ, ನಿಮಗೂ ಅನಿಸುತ್ತೆ ನಮ್ಮ ಇತಿಹಾಸವನ್ನು ತಿಳ್ಕೊಂಡ ಹಾಗೆ ಅನಿಸುತ್ತೆ. ಇದು ಕೂಡ ನಮಗೆ ನಾವು ಓದೋ ವಿದ್ಯಾರ್ಥಿಗಳಿಗೆ ಕೂಡ ಇದು ಒಂದು ತುಂಬ ಹೆಲ್ಪ್ ಆಗತ್ತೆ. ಈಗ ಹಿಸ್ಟ್ರಿ ಸಬ್ಜೆಕ್ಟನ್ನು ಅಭ್ಯಾಸ ಮಾಡೋರಿಗೆ ಕೂಡ ಇದು ತುಂಬ ಉಪಯುಕ್ತವಾಗಿದೆ. ಇಲ್ಲಿರುವಂತಹ ಒಂದೊಂದು ಕಂಬದ ಕೆತ್ತನೆಯನ್ನು ಅವರು ಅಧ್ಯಯನ ಮಾಡಬಹುದು.
ಇದನ್ನು ನಮ್ಮ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯ, ಹಂಪೆ ವಿಜಯನಗರ ಸಾಮ್ರಾಜ್ಯದವರು ಕಟ್ಟಿರೋದು ಅಂತ ಸಾಳ್ವ ಮನೆತನದವರು ಇದನ್ನು ಕಟ್ಟಿಸಿದ್ದಾರೆ ಅನ್ನೋದು ನಮ್ಮ ಕರ್ನಾಟಕದ ಹೆಮ್ಮೆ ಅಲ್ವಾ. ಹಾಗಾಗಿ ಈ ದೇವಸ್ಥಾನವನ್ನು ಒಮ್ಮೆ ನೋಡಿ ಸ್ನೇಹಿತರೆ, ನೀವು ಕೂಡ ತುಂಬ ಇಷ್ಟಪಡ್ತೀರಾ. ನೋಡಿ ಎಷ್ಟು ಸುಂದರವಾದಂತಹ ವಿಗ್ರಹಗಳು. ನೋಡಿ ಇಲ್ಲೇ ಬಂದರೆ ಇದು ಹನುಮಂತನ ಪಾದ ಅಂತ. ಇದು ಇದು ದೊಡ್ಡದ ಒಂದು ಪಾದ ಇಲ್ಲಿ ಮೂಡಿದೆ. ಇದು ಹನುಮದೇವರದು. ಇಲ್ಲೇ ಒಂದು ಶಿವಲಿಂಗ, ಪಕ್ಕದಲ್ಲೇ ಒಂದು ಶಿವಲಿಂಗ ಇದೆ, ದೊಡ್ಡದಾದಂತಹ ಶಿವಲಿಂಗ.
ಆಗ್ಬಿಡ್ತಲ್ವಾ?
ನೋಡಿ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ, ದೊಡ್ಡದಾದ ಪ್ರಾಂಗಣ, ತುಂಬ ದೊಡ್ಡದು, ವಿಶಾಲವಾದಂಥ. ನೋಡಿ ಕಂಬಗಳ ಸಾಲು ಎಲ್ಲ ಕಡೆ. ಇಲ್ಲಿ ದೇವಸ್ಥಾನದಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿದಾಗ ಕುಳಿತುಕೊಳ್ಳಿಕ್ಕೆ ಅಂತ ಮಾಡಿರುವಂತಹ ಜಾಗ. ಇಲ್ಲೆಲ್ಲ ಕೂಡ ಸೆಲ್ಫಿ ತೆಕ್ಕೊಂಡು ಫೋಟೋಗಳೆಲ್ಲ ತೆಕ್ಕೊಳ್ತಿರ್ತಾರೆ. ಒಳಗಡೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಫೋಟೋ ಮತ್ತು ಶೂಟ್ ಮಾಡೋಕ್ಕೆ ಅಲೋ ಇಲ್ಲ. ಸೊ ಹಾಗಾಗಿ ಹೊರಗಡೆ ಪ್ರಾಂಗಣ ಎಲ್ಲ ತೋರಿಸ್ತೀನಿ. ತುಂಬ ಸುಂದರವಾದಂತಹ ಪ್ರಾಂಗಣ ಇದು. ನೋಡಿ ಎಲ್ಲ ಥರದ್ದು ಇಲ್ಲಿ ಎಲ್ಲ ಗಿಡಗಳು, ಮರ ಎಲ್ಲ ಹಾಗೆ ಉಳಿಸ್ಕೊಂಡಿದ್ದಾರೆ. ಆವಾಗಿನ ಪುರಾತನದ್ದು ಏನಿತ್ತು ಅದನ್ನೆಲ್ಲ ಹಾಗೆ ಉಳಿಸ್ಕೊಂಡು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ ಸ್ವಲ್ಪ ಮಟ್ಟಿಗೆ. ಇವಾಗ ತುಂಬ ಜನ ಬರ್ತಾರೆ ಇವಾಗ ಇಲ್ಲಿಗೆ ಭೇಟಿ ಕೊಡಲಿಕ್ಕೆ, ಈ ದೇವಸ್ಥಾನವನ್ನು ನೋಡಲಿಕ್ಕೆ. ನೋಡಿ ಇದು ಗರುಡಗಂಬ, ದೇವಸ್ಥಾನದ ಮುಂಭಾಗದ ಗರುಡಗಂಬ. ಇಲ್ಲೂ ಕೂಡ ಅಷ್ಟೇ ಕೆತ್ತನೆಗಳಂತೂ ತುಂಬ ಸುಂದರವಾಗಿದೆ. ಈ ಕೆತ್ತನೆಗಳನ್ನ ನೋಡ್ತಾ ಇದ್ದರೆ ನಾವೆಲ್ಲೋ ಇತಿಹಾಸವನ್ನು ಮತ್ತೊಮ್ಮೆ ಅಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ಇದ್ದೀವೇನೋ ಅನ್ನುವಷ್ಟು ಭಾಸ ಆಗತ್ತೆ. ಅಷ್ಟು ಸುಂದರವಾದಂತಹ ಕೆತ್ತನೆಗಳು, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ನೋಡಿ ಇದು.